ಬೆಂಗಳೂರು ನಗರಕ್ಕೆ ಹತ್ತಿರವಿರುವ ನಮ್ಮ ದೊಡ್ಡಬಳ್ಳಾಪುರ ನಗರವು ಅಭಿವೃದ್ಧಿಯಲ್ಲಿ ತುಂಬ ಹಿಂದುಳಿದ ನಗರವಾಗಿದೆ. ನಮ್ಮ ತಾಲೂಕಿಗೆ ಮಂಜೂರಾಗಿದ್ದ ಸ್ಮಾರ್ಟ್ ಸಿಟಿ ಯೋಜನೆಯನ್ನು ಈಗ ಬೇರೆ ಕಡೆಗೆ ಸ್ಥಳಾಂತರಿಸಿರುವುದು, ಮೆಟ್ರೋ ರೈಲು, ಎತ್ತಿನಹೊಳೆಯ ಪೈಪ್ಲೈನ್ ನಮ್ಮ ತಾಲೂಕಿನಲ್ಲಿ ಹಾದು ಹೋಗುತ್ತಿದ್ದರೂ ನಮ್ಮ ರೈತರಿಗೆ ಸಿಗದ ನೀರು ಮತ್ತು ನಮ್ಮ ತಾಲೂಕಿನಲ್ಲಿ ನಡೆಯಬೇಕಿದ್ದ ಅಭಿವೃದ್ಧಿ ಕಾರ್ಯಗಳ ಕುಂಠಿತ, ಹೀಗೆ ಹಲವು ಯೋಜನೆಗಳ ಬಗ್ಗೆ ಜನಜಾಗೃತಿ ಅಭಿಯಾನ ಹಮ್ಮಿಕೊಂಡಿದ್ದ ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ ಜಿಲ್ಲಾ ಮತ್ತು ದೊಡ್ಡಬಳ್ಳಾಪುರ ತಾಲೂಕು ಘಟಕ, ಕನ್ನಡಪರ ಸಂಘಟನೆಗಳು ಹಾಗೂ ಗಣ್ಯರಾದ ಶ್ರೀ ಹರೀಶ್ ಗೌಡ್ರರವರು, ಶ್ರೀ ತಾನಾ ಪ್ರಭುದೇವ್ರವರು, ಶ್ರೀ ಸಂಜೀವ್ ನಾಯಕ್ರವರು, ಶ್ರೀಮತಿ ಪ್ರಮೀಳಾ ಮಹಾದೇವ್ರವರು, ಪ್ರಜಾ ವಿಮೋಚನಾ ಬಹುಜನ ಸಮಿತಿ ಶ್ರೀ ಎಂ ನಾಗರಾಜ್ರವರು, ಶ್ರೀ ತುಗ್ಗೆರೆ ಶರೀಫ್ರವರು ಜೊತೆಗೂಡಿ ಜಾಗೃತಿ ಮೂಡಿಸುವ ಸಲುವಾಗಿ ಕಾರ್ಯಕ್ರಮ ಮಾಡಲಾಯಿತು.
ಕ್ಷೇಮಾಭಿವೃದ್ಧಿ ಸಂಘದ ಹೋರಾಟಕ್ಕೆ ನಮ್ಮ ಮೆಟ್ರೋ ರೈಲು, ನಮ್ಮ ಮೆಟ್ರೋ ರೈಲು, ನಮ್ಮ ಮೆಟ್ರೋ ರೈಲು
ಬೇಕೇ ಬೇಕು, ಬೇಕೇ ಬೇಕು, ಮೆಟ್ರೋ ಬೇಕು, ಮೆಟ್ರೋ ಬೇಕು, ಸ್ಮಾರ್ಟ್ ಸಿಟಿ ಬೇಕು, ನೀರು ಬೇಕು, ಒಗ್ಗಟ್ಟಿರಲಿ.
ಬರಲಿ. ಯಾತಕ್ಕಾಗಿ ಹೋರಾಟ?
ನೀರಿಗಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ಹೀಗಾಗಿ ಹೋರಾಟ.
ಮೂಲಭೂತ ಸೌಕರ್ಯ ನೀಡದ ಸರ್ಕಾರಗಳಿಗೆ
ಧಿಕ್ಕಾರ.
ಇರ್ಬೋದು, ಉದ್ಯೋಗ ಇರ್ಬೋದು, ಇಲ್ಲ ಇನ್ನಿತರ ಯಾವುದೇ ರೀತಿಯಾದಂಥ ಹೋರಾಟಗಳಲ್ಲಿ ನಾವು ಮುಂದಿನ ದಿನಗಳಲ್ಲಿ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ ನಾವು ನಿಮ್ಮ ಜೊತೆಯಲ್ಲಿರ್ತೀವಿ ಅಂತ ನಾನು ಹೇಳ್ತಾ, ಅದೇ ರೀತಿ ನಾವು ಇವತ್ತು ಏನಿವತ್ತು ಇವತ್ತು ಆ, ಜನಾಂದೋಲನ ಮಾಡ್ತಾ ಇದೀವಿ ಅಂತಂದ್ರೆ, ಈ ತಾಲೂಕಿನಲ್ಲಿ ಎಲ್ಲರೂ ಮಾತಾಡಿದೀರಾ, ಈ ತಾಲೂಕಿನಲ್ಲಿ ಹಲವಾರು ಹೋರಾಟಗಳು ದೊ- ದೊಡ್ಡ ಮಟ್ಟದಲ್ಲಿ ನಡೆದಿದ್ದಾವೆ. ಆ
ಎಲ್ಲರಿಗೂ ನಮಸ್ಕಾರ. ಈ ದಿನ ಏನಿವತ್ತು ದೊಡ್ಡಬಳ್ಳಾಪುರದ ಹೃದಯ ಭಾಗದಲ್ಲಿರ್ತಕ್ಕಂಥ ಸಿದ್ಧಲಿಂಗಯ್ಯ ವೃತ್ತದಲ್ಲಿ ಒಂದು ಐತಿಹಾಸಿಕ ಹೋರಾಟಕ್ಕೆ ಒಂದು ನಾಂದಿ ಆಗ್ತಾ ಇದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಯಾಕೆಂದ್ರೆ
ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ಅಡಿಯಲ್ಲಿ ಒಂದು ದೊಡ್ಡಬಳ್ಳಾಪುರ ತಾಲೂಕಿನ ಅಭಿವೃದ್ಧಿಗೆ ಒಂದು ಬುನಾದಿಯನ್ನ ಹಾಕ್ತಕ್ಕಂಥ, ಇಂದಿನ ಪ್ರಾರಂಭಿಕ ಕಿಡಿಯನ್ನ ಹಚ್ಚಿರ್ತಕ್ಕಂಥ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ನನ್ನ ವೈಯಕ್ತಿಕವಾಗಿ ಅನಂತ ಅನಂತ ಧನ್ಯವಾದಗಳು.
ಜನಸಂಖ್ಯೆಯ ಇದರಲ್ಲಿ ಮೆಟ್ರೋ ಯಾಕೆ ಬರಬಾರ್ದು? ಮೆಟ್ರೋ ಎಲ್ಲವರೆಗೂ ಬಂದಿದೆ, ಇದನ್ನ ಮನ್ಗಣ್ಬೇಕು. ಈಗಾಗಲೇ ದೇವನಹಳ್ಳಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಮೆಟ್ರೋ ಬಂದಿದೆ, ರಾಜನಕುಂಟೆಗೆ ಬರೋದಿದೆ. ಆದ್ರೆ ಯಲಹಂಕ ಬಂದಿರೋ ಅಂತ ಮೆಟ್ರೋ ಇನ್ನ ಕೇವಲ ಇಪ್ಪತ್ತು ಕಿಲೋಮೀಟರ್ ಅಂತರದಲ್ಲಿ ಯಾಕೆ ಬರಬಾರ್ದು? ಯಾಕೆ ಇದನ್ನ ಡಿ ಪಿ ಆರ್ ಮಾಡಬಾರ್ದು?